ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಸರ್, ಇದು Force Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
12 ಸರ್.
12. ಓನರ್ ಎಷ್ಟಾಗಿದ್ದಾರೆ?
ಓನರು ಅದು ಅಂದ್ರೆ ಅಂತಂದು ಮೂರನೇ ಓನರ್ ಅನ್ರಿ.
ಮೂರನೇ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಹಾಕ್ಬೇಕು ಸರ್.
ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ?
ಹೌದು ಸರ್.
ಅದು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಅವ್ರ ಕಡೆ ಅಂದ್ರೆ ಅವ್ರ ಕಡೆ ಸರ್ ಮಾತಾಡ್ತೀವಿ ಸರ್, ಹಾಕಿ ಕೊಡಂದ್ರೆ ಹಾಕಿ ಕೊಡ್ತೀವಿ.
ಟೈರ್ ಕಂಡೀಷನ್?
ಚೆನ್ನಾಗಿದೆ ಎಲ್ಲ ಕಣ, ಇಂಜನ್ ಗಿಂಜನ್ ಎಲ್ಲ ಏರ್ ಕಂಡೀಷನ್ ಸೂಪರ್ ಆಗೈತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಏನಣ್ಣ?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜಾ?
ಹ್ಞೂ.
ಬರುತ್ತಣ್ಣ, ಒಂದು 12 13 ಬರುತ್ತೆ, 14.
12 13 ಕೊಡುತ್ತೆ.
ಹಾಂ, 13 ಮೇಲೆ ಕೊಡುತ್ತೆ.
AP passing ಆಯಿತಾ?
ಹಾಂ, AP passing ಇದೆ ಸರ್. ನಮ್ಮ ಗಾಡಿ.
ಕರ್ನಾಟಕ ಏನು ಮಾಡ್ಸಿಲ್ವಾ?
ಹಾಂ, ಅಲ್ಲ.
ಕರ್ನಾಟಕ ಏನು ಮಾಡ್ಸಿಲ್ವಾ?
ಹಲೋ.
ಕರ್ನಾಟಕ ಮಾಡ್ಸಿಲ್ವಾ ಗಾಡಿ?
ಹಾಂ, ಕರ್ನಾಟಕ ಆಗಿದೆ, ಬಟ್ ನಂಬರ್ ಮಾತ್ರ AP ಇದೆ ಸರ್.
ಕರ್ನಾಟಕ ಮಾಡ್ಸಿದ್ದೀರಾ?
ಹಾಂ, ರಾಯಚೂರು ಪಾಸಿಂಗ್ ಇದೆ.
ಹ್ಞೂ.
ಬಟ್ ನಂಬರ್ ಅದನ್ನೇ ಇಟ್ಟಿದ್ದೀವಿ, ಅಲ್ಲಿ ಆಂಧ್ರ ಹತ್ರ ಆಗುತ್ತಲ್ಲ ಅಂತ ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಗಾಡಿ ರನ್ನಿಂಗ್ ಮೂರೇನು ಆಗಿರ್ಬೇಕು ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏರ್ ಕಂಡೀಷನ್ ಮೊನ್ನೆ ತಾನೇ ಮಾಡ್ಸೀನಿ ಸರ್, ಎಲ್ಲ ಇಂಜನ್ ಕೆಲಸ ಎಲ್ಲ A to Z.
2000 ಎಷ್ಟು ಮಾಡಲು?
12 ಸರ್.
12.
ಹ್ಞೂ.
ಒಳಗಡೆ ಏನೇನು ಹಾಕ್ಸಿದ್ದೀರಾ ಗಾಡಿಗೆ?
ಒಳಗಡೆ?
ಏನೇನು ಹಾಕ್ಸಿದ್ದೀರಾ?
ಒಳಗಡೆ ಏನು ಮಾಮೂಲಿ ಸಿಸ್ಟಮ್ ಇದೆ ಸರ್.
ಸಿಸ್ಟಮ್ ಐತೆ.
ಹಾಂ, ಮಾಮೂಲಿ ಇದೆ.
ಸೀಟಿಂಗ್ ಎಷ್ಟು ಇದೆ?
ಹಲೋ.
ಸೀಟಿಂಗ್ ಎಷ್ಟು ಗಾಡಿ?
11, ಇದು 11+1 ರೀ.
ಎಲ್ಲೈತೆ ಗಾಡಿ ಇವಾಗ ಲೊಕೇಶನ್?
ಲೊಕೇಶನ್ ಬಂದು ಜಾಲಹಳ್ಳಿ ಹತ್ರ ಇದೆ ಸರ್.
ಅದು ಬೇರೆ ಇದೆ.
ಹಾಂ, ಇದು ದೇವದುರ್ಗ ತಾಲೂಕು ಸರ್.
ದೇವದುರ್ಗ ತಾಲೂಕು.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
680.
680 ಹೇಳ್ತಾ ಇದ್ದೀರಾ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡೋಣ ಸರ್, ಇನ್ನೊಂದು 10 20 ಕಮ್ಮಿ ಮಾಡ್ಬೋದು ಸರ್, 30,000 ಕಮ್ಮಿ ಮಾಡಿ ಕೊಡ್ತೀವಿ.
30,000 ಕಮ್ಮಿ ಮಾಡ್ತೀರಾ?
ಹಾಂ.
ಈಗ ಹೇಳ್ತಿರೋದು ಆರು?
ಹಲೋ.
ಇವಾಗ ಎಷ್ಟು ಹೇಳ್ತೀರಾ?
ಹೇಳೋದು 6.70 ಸರ್, ಕೊಡೋದು 6.50 ಕೊಟ್ಬಿಡಿ ಸರ್. 60 ಇನ್ಸೂರೆನ್ಸ್ ಅವ್ರ ಕಡೆ ಆದ್ರೆ 6.50, ಇಲ್ಲ ನಮ್ಮ ಕಡೆ ಆದ್ರೆ 6.60 ಕೊಡಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ.
Thank you.
ಹಾಂ.